ಅಷ್ಟು ತುಪ್ಪ ಅಲ್ಲ.
ಹ್ಞೂ,
ಆಹಾ ಆಹಾ, ಕಚ್ಬಿಟ್ರೆ ನನಗೆ. ನೀವಾರೆ ರೈನ್ ಕೋಟ್ ಹಾಕು.
ಇಲ್ಲಿ ಇಲ್ಲಿ.
ಪೂರ್ತಿ ತುಪ್ಪ. ಆಹಾ, ಇನ್ನ ಅಲ್ಲಿ ಕಾಣಿಸ್ತಿಲ್ವೇನೋ, ಇನ್ನೊಂದು ಲೇಯರ್ ಇದೆ. ಇನ್ನ ಎರಡು ಮೂರು ಲೇಯರ್ ಇದೆ ಅನ್ಸುತ್ತೆ, ಇಲ್ಲ ಒಂದು ಲೇಯರ್ ಇದೆಯೋ ಗೊತ್ತಿಲ್ಲ. ಕಿತ್ತ ಮೇಲೆ ನೋಡೋಣ. ಆಹಾ, ತಟ್ಟಿ ಪಾಪ ಅದು ಎಷ್ಟು ಚೆನ್ನಾಗಿರ್ತಾವ ಅವು, ಹೆಂಗೆ ಕಟ್ತಾವ ಪಾಪ. ತಟ್ಟೆ ಕಟ್ಟೋದು ಯಾವ್ದ್ರಲ್ಲಿ ಅವು ಕಟ್ಟೋದು? ಓಯ್, ತಟ್ಟಿ ಯಾವ್ದ್ರಲ್ಲಿ ಕಟ್ಟೋದು?
ಹಾಂ, ಎಂತೆಲ್ಲ ಅವರಲ್ಲೇ ಅಂಟಿಂದು ಒಂದು ಇದೈತೆ ಅವ್ರ ಹತ್ರ.
ಹಾಂ ಹಾಂ, ಅವ್ರ ಹತ್ರನೇ ಅವೇ ಕಟ್ಟೋದಲ್ಲ. ಹೌದೌದು, ಎಸ್ ಎಸ್ ಎಸ್. ಪಾಪ ನನಗೆ ಕಚ್ತಿದಾವೆ ಪಾಪ, ಕಚ್ತದವಲ್ಲೇ, ಮೈ ತುಂಬ ಓಡಾಡ್ತವವು, ಕಚ್ಚಲ್ಲ ಅನ್ಸುತ್ತೆ.
ಆಯ್ಚ ಆಯ್ಚ. ಹಾಂ,
ಐತಾ ಇನ್ನ ಎರಡು ಮೂರು ಲೇಯರು? ಹ್ಞೂ, ಶು, ನಾನೆಲ್ಲ ಜೇನು ಕೇಳೋಳು ನಮ್ಮ ಪಪ್ಪ. ಶೂ ಥೋ, ವಾ,
ಇದು ಸ್ವಲ್ಪ ಮರಿ ಐತಿ.
ಅದ್ರಲ್ಲಿ ಮರಿ ಇದೆ, ಹಿಗ್ಗ ಮುಗ್ಗ ಹೊಡಿತವೆ ಅಲ್ಲ? ಅಲ್ಲ ಪಾಪ ಅನ್ಸುತ್ತೆ.
ಇದೇನು ಹೊಡೆಯೋದ್ರೆ ಇಷ್ಟೊಳಗೆ ಹೊಡಿತಿದ್ದವು.
ಹಾ, ಏನು ಕೊಡಿಯಲ್ಲ
ಒಂದು ತಟ್ಟಿ ಏನಾದ್ರು ಕಿತ್ತ ಮೇಲೆ ಮುಗೀತು, ಇನ್ನು ಹೊಡೆಯಲ್ಲ.
ಯಾಕೆ ಪಾಪ?
ಏನೋ ಲಕ್ಷಣಗಳವು.
ಪಾಪ ಚೂರು ತಿಂದರು ತಿನ್ನೆ, ಚೂರು ಟೇಸ್ಟ್ ನೋಡೆ. ಅದಿಷ್ಟು ಏನೂ ಇಲ್ವ ಅದರಲ್ಲಿ? ಮರಿ ಪಾಪ, ಮರಿ ಆಗಲಿ ಬಿಡಿ, ಅವೇ ಇಲ್ಲೇ ಮತ್ತೆ ಕಟ್ಲಿ. ಚೂರು ಟೇಸ್ಟ್ ನೋಡು.
ಹೋ, ನೀನು ಒಳ್ಳೆ ನನಗೆ ಒಳ್ಳೆ ಟೇಸ್ಟ್ ಮಾಡಾಕ್ತಾ ಬಿಡದೆ. ಇಲ್ಲಿ ಬಾಯ್ಲಿ,
ಓ,
ಇಲ್ಲಿ ಬಾಯ್ಲಿ, ಹತ್ರ ಬಾಯ್ಲಿ.
ಕಚ್ತವೆ.
ಅಲ್ಲ, ಮೊಬೈಲ್ ಕಚ್ಚಲ್ಲ, ಇನ್ನು ಕಚ್ಚೋದು ಮುಗೀತು.